ಮಹಾರಾಷ್ಟ್ರ ಉಪಮುಖ್ಯಮಂತ್ರಿ ಏಕನಾಥ ಶಿಂದೆ ಶಿವಸೇನೆ ಪಕ್ಷ ಕರ್ನಾಟಕಕ್ಕೆ ಕಾಲಿಟ್ಟು ಮೂರು ತಿಂಗಳು ಆಗಿದೆ. ಪೂಜ್ಯ ಶ್ರೀ ಸಿದ್ದಲಿಂಗ ಸ್ವಾಮೀಜಿಯವರ ಅಧ್ಯಕ್ಷತೆಯಲ್ಲಿ ರಾಜ್ಯಾದ್ಯಂತ ಕಾರ್ಯಪ್ರವಾಸ ನಡೆದಿದೆ. ಈಗಾಗಲೇ ಹತ್ತು ಜಿಲ್ಲೆಗಳ ಪ್ರವಾಸ ಹಾಗೂ ಜವಾಬ್ದಾರಿ ಘೋಷಣೆ ಮುಗಿದಿದೆ ಎಂದು ಶಿವಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗಂಗಾಧರ್ ಕುಲಕರ್ಣಿ ತಿಳಿಸಿದರು.
ಆಗಸ್ಟ್ ಇಪ್ಪತ್ತಾರನೇ ತಾರೀಕಿಗೆ ಕರ್ನಾಟಕದಲ್ಲಿ ಏಕನಾಥ್ ಶಿಂದೆ ಅವರ ನೇತೃತ್ವದಲ್ಲಿರುವಂಥ ಶಿವಸೇನಾ ಪಕ್ಷ ಕರ್ನಾಟಕದಲ್ಲಿ ಅಸ್ತಿತ್ವಕ್ಕೆ ಬಂದಿದೆ. ರಾಜ್ಯ ಅಧ್ಯಕ್ಷರಾಗಿ ಸಿದ್ಧಲಿಂಗ ಸ್ವಾಮೀಜಿಗಳು, ಕರುಣೇಶ್ವರ ಮಠ, ಕಲಬುರಗಿ ಅವರು ರಾಜ್ಯ ಅಧ್ಯಕ್ಷರಾಗಿ ಇಲ್ಲಿ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಇಡೀ ರಾಜ್ಯದಲ್ಲಿ ಕಳೆದ ಮೂರು ತಿಂಗಳಲ್ಲಿ ಹತ್ತು ಜಿಲ್ಲೆಗಳನ್ನು ಪ್ರವಾಸ ಮಾಡಿ ಹತ್ತು ಜಿಲ್ಲೆಗಳಲ್ಲಿ ಜಿಲ್ಲಾ ಕಮಿಟಿಯನ್ನು ಪೂರ್ಣ ಮಾಡಿದೆ. ಈಗಾಗಲೇ ಸಾಕಷ್ಟು ಜಿಲ್ಲೆಗಳಲ್ಲಿ ಮತ್ತೆ ಎರಡನೇ ಮೊದಲನೇ ಹಂತದ ಪ್ರವಾಸದಲ್ಲಿ ಪರಿವರ್ತನಾ ಪರ್ವ ಅನ್ನುವಂಥ ಹೆಸರಿನಿಂದ ಕಳೆದ ತಿಂಗಳ ಪೂರ್ತಿ ಇಡೀ ರಾಜ್ಯದ ಹತ್ತು ಜಿಲ್ಲೆಗಳಲ್ಲಿ ಪ್ರವಾಸವನ್ನು ಮಾಡಿದ್ದೀವಿ. ಈಗ ಡಿಸೆಂಬರ್ ಕೊನೆಯವರೆಗಾಗಿ ಇನ್ನೂ ಹತ್ತು ಜಿಲ್ಲೆಗಳಲ್ಲಿ ಪಕ್ಷವನ್ನು ಕಟ್ಟಬೇಕು ಅಂಥೇಳಿ ಈಗ ಆಲ್ರೆಡಿ ಸಿದ್ಧತೆಗಳು ಪ್ರಾರಂಭ ಆಗಿದೆ. ಡಿಸೆಂಬರ್ ಹದಿನೈದರ ನಂತರ ಎರಡನೇ ಹಂತದ ಪ್ರವಾಸ ಈ ಹತ್ತು ಜಿಲ್ಲೆಗಳಿಗೆ ನಡೆಸಬೇಕು ಅನ್ನುವಂಥದ್ದು ಯೋಚನೆಯನ್ನು ಮಾಡಿದ್ದೀವಿ. ಬೇರೆ ಬೇರೆ ಪಕ್ಷಗಳಿಂದ ಇವತ್ತು ನಮ್ಮ ಶಿವಸೇನಾ ಪಕ್ಷಕ್ಕೆ ಬರ್ತಾ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಿಸೆಂಬರ್ ಏಳರ ಶನಿವಾರ ಸಾಧು ಸಂತರ ನೇತೃತ್ವದಲ್ಲಿ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ಚಿಕ್ಕಮಗಳೂರು ದತ್ತಪೀಠ ಪಾದುಕೆ ದರ್ಶನ ಹಾಗೂ ವಿಶೇಷ ಪೂಜೆ ಸಲ್ಲಿಸಲು ನಿರ್ಧರಿಸಿದ್ದೇವೆ ಎಂದರು.
ಸಾಧು ಸಂತರು ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ಇಡೀ ರಾಜ್ಯದಲ್ಲಿ ಮೂರೇ ತಿಂಗಳಲ್ಲಿ ವ್ಯಾಪಕವಾದಂಥ ಪಕ್ಷದ ಬೆಳವಣಿಗೆ ನಮಗೆ ಕಾಣಿಸ್ತಾ ಇದೆ. ಬಹಳ ಸಕಾರಾತ್ಮಕವಾಗಿ ರಾಜ್ಯದ ಜನ ಶಿವಸೇನಾ ಸ್ವೀಕಾರ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಕರ್ನಾಟಕದಲ್ಲಿ ಯಾವ ಹೋರಾಟಗಾರರಿದ್ದಾರೆ, ಹಿಂದುತ್ವದ ಹೋರಾಟಗಾರರಿರ್ಬೋದು, ಕನ್ನಡ ಪರ ಹೋರಾಟಗಾರರಿರ್ಬೋದು, ರೈತ ಹೋರಾಟಗಾರರಿರ್ಬೋದು, ಕಾರ್ಮಿಕ ಹೋರಾಟಗಾರರಿರ್ಬೋದು. ಆ ಹೋರಾಟಗಾರರಿಗೆ ಸರ್ಕಾರಗಳ ನೀತಿಗಳಿಂದಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಹಿನ್ನಡೆ ಆಗ್ತಾ ಇದೆ. ಹೋರಾಟಗಾರರ ಧ್ವನಿಯನ್ನು ಹತ್ತಿಕ್ಕುವಂಥದ್ದು, ಅವರುಗಳ ಮೇಲೆ ಕೇಸ್ ಮಾಡಿ ಪೂರ್ತಿ ಆ ನಾಯಕತ್ವವನ್ನೇ ಇಲ್ದಾಗಿ ಮಾಡುವಂಥ ಒಂದು ಪ್ರಯತ್ನ, ಷಡ್ಯಂತ್ರ ರಾಜ್ಯದಲ್ಲಿ ನಡೀತಾ ಇದೆ. ಸೊ ಅದಕ್ಕೆ ನಾವು ವಿಶೇಷವಾಗಿ ಯೋಚನೆಯನ್ನು ಮಾಡಿದ್ದೀವಿ. ಶಿವಸೇನಾ ಪಕ್ಷದಿಂದ ಯಾರ್ಯಾರು ಹೋರಾಟಗಾರರಿದ್ದಾರೆ ಅಂಥ ಹೋರಾಟಗಾರರಿಗೆ ಮೊದಲನೆಯ ಪ್ರಾಶಸ್ತ್ಯದಲ್ಲಿ ಜವಾಬ್ದಾರಿಗಳನ್ನು, ಜೊತೆಗೆ ಬರುವಂಥ ಚುನಾವಣೆಯಲ್ಲಿ ಸಹ ಅವರಿಗೆ ಸ್ಪರ್ಧೆಗೆ ಅವಕಾಶವನ್ನು ಕೊಡಬೇಕು ಅನ್ನುವಂಥದ್ದು ಶಿವಸೇನೆ ಮುಖ್ಯವಾಗಿ ಒಂದು ಉದ್ದೇಶ ಇದೆ.
ರಂಜಿತ್ ಶೆಟ್ಟಿ, ಹರೀಶ್, ಜ್ಞಾನೇಂದ್ರ ಜೈನ್, ಅಭಿ, ಶಿವಕುಮಾರ್ ಉಪಸ್ಥಿತರಿದ್ದರು.